ಇವರು ದುಡ್ಡು ಕೊಟ್ಟರೆ ಯಾರು ಬೇಕಾದ್ರೂ ಏನೋ ಎತ್ತಂಗಡಿ ಮಾಡ್ತಾರೆ ಹಂಗೆ ಅಂತ. ಸಾಧ್ಯ ಆದ್ರೆ ನಾವೆಲ್ಲರೂ ಅಪ್ಲಿಕೇಶನ್ ಹಾಕ್ತೀವಲ್ಲ, 2,11,000 ಜನ, ನಾವೇ ಪ್ರತಿಯೊಬ್ಬರು 100 ರೂಪಾಯಿ ಸ್ವಲ್ಪ ಅಡಿಷನಲ್ ಹಾಕೊಟ್ಬಿಡ್ತೀವಿ. ಈಗ ಯಾರು ಕನ್ಕರೆಂಟ್ ಚಾರ್ಜ್ ಅಲ್ಲಿ ಇದಾರಲ್ಲ ಅವ್ರನ್ನ ಎತ್ತಂಗಡಿ ಮಾಡ್ಬಿಡಿ, ಆ ದುಡ್ಡು ಸರ್ಕಾರನೇ ಇಟ್ಕೊಳ್ಳಿ. ಬೇಕಾದ್ರೆ ಹೊಸಬ್ರು ಹಾಕ್ಸೋದಕ್ಕೆ ಬೇಕಾದ್ರೆ ನಾವಿನ್ನೂ 100 ರೂಪಾಯಿ ಹೆಚ್ಚಿಗೆ ಹಾಕೊಟ್ಬಿಡ್ತೀವಿ, ಬೇಕಾದ್ರೆ ಹೊಸಬ್ರನ್ನ ಕರ್ಸ್ಕೊಳ್ಳಿ.
ಆದ್ರೆ ದುಡ್ಡು ಎಲ್ಲಿ ತಲುಪಿಸ್ಬೇಕೋ ಅಲ್ಲಿ ತಲುಪಿಸ್ತಾರೆ. ಲಕ್ಷ ಲಕ್ಷ ದುಡ್ಡು, ಕೋಟಿ ಕೋಟಿ ದುಡ್ಡು ತಲುಪಿಸ್ತಾರೆ, ಟ್ರಾನ್ಸ್ಫರ್ ಮಾಡಿಸ್ತಾರೆ. ಅವ್ರಿಗೆ ಬೇಕಾಗಿರೋಂಥವ್ರನ್ನ ಅಧಿಕಾರಿಗಳನ್ನ ಅವ್ರು ಕೇಳ ಅಂತ, ಅವ್ರಿಗೆ ಕೇಳ್ಬೇಕು, ಅವ್ರು ಹೇಳ್ದಂಗೆ ಕೇಳ್ಬೇಕು ಅಂತ ಅಧಿಕಾರಿಗಳನ್ನ ಕೆಪಿಎಸ್ಸಿ ಸೆಕ್ರೆಟರಿ ಆಗಿ ಮಾಡಿಸ್ಕೊಂತಾರೆ.
ಮಾನಸಿಕವಾಗಿ ತುಂಬಾ ಹಿಂಸೆ ಆಗ್ತಾ ಇದೆ. ಒಂದು ಸಲನೂ ಕರೆಕ್ಟ್ ಆಗಿ ಇವರು ಎಕ್ಸಾಮ್ ಟೈಮ್ ಟೇಬಲ್ ನ ನಮ್ಗೆ ಕೊಟ್ಟಿಲ್ಲ.
ಆಕ್ಚುಲ್ ಟ್ರೂತ್ ಏನಪ್ಪಾ ಅಂದ್ರೆ ಕೆಪಿಎಸ್ಸಿಯಲ್ಲಿ ಒಂದು 3-4 ಜನ ಮೆಂಬರ್ಸು ನೆಕ್ಸ್ಟ್ ಅಂದ್ರೆ ಇನ್ನೊಂದು ನೆಕ್ಸ್ಟ್ ಇಯರ್ ರಿಟೈರ್ಡ್ ಆಗ್ತಾ ಇದ್ದಾರೆ ಸರ್. ಅವರು ಹೋಗೋದ್ರೊಳಗಡೆ ಈ ಒಂದು KPSC exams, KAS exams ನಡೆಸ್ಬಿಟ್ಟು ಎಷ್ಟು ಬೇಕಷ್ಟು ದುಡ್ಡು ಮಾಡ್ಕೊಂಬಿಡೋಣ ಅಂತ ಪ್ಲಾನ್ ಮಾಡ್ಕೊತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಕೆಪಿಎಸ್ಸಿ ಈ KAS exams ಮಾಡೋ ಒಂದು ಆ ಥರ ಬೇರೆ ಎಕ್ಸಾಮ್ಸ್ಗೆ ಯಾಕೆ ತೋರಿಸ್ತಾ ಇಲ್ಲ ಇವರು ಫಸ್ಟು. ಮತ್ತೆ ಈ ಒಂದು ಎಕ್ಸಾಮ್ಸ್ ವೀಕ್ ಡೇಸಲ್ಲಿ ಎಕ್ಸಾಮ್ ಮಾಡ್ತೀವಿ ಅಂತ ಒಂದು 3 ಮಂತ್ಸ್ ಮುಂಚೆ ಹೇಳಿದಿದ್ರೆ ಎಲ್ಲರಿಗೂ.
ಅಂದ್ರೆ ಈಗ ಏನಾಗುತ್ತೆ, ಬೇರೆ ಪರೀಕ್ಷೆಗಳನ್ನು ಸರಿಯಾಗಿ ನಡೆಸಲ್ಲ, ಪರೀಕ್ಷೆ ನಡೆಸದ್ಮೇಲೂ ರಿಸಲ್ಟ್ ಅನ್ನ ಸರಿಯಾಗಿ ಬಿಡೋದಿಲ್ಲ, ಪರೀಕ್ಷೆಗಳಿಗೆ ಸಂಬಂಧಪಟ್ಟಾಗ ಸರಿಯಾಗಿ ಮಾಹಿತಿ ಕೊಡೋದಿಲ್ಲ. ಆದ್ರೆ ಇದೊಂದ್ರಲ್ಲಿ ಮಾತ್ರ ವಿಪರೀತ ತರಾತುರಿ, ವಿಪರೀತ ಅರ್ಜೆನ್ಸಿ. ಅದು ಒಂದು ತಿಂಗಳ ಮುಂಚೆನೆ ಕ್ವಶನ್ ಪೇಪರ್ ರೆಡಿ ಮಾಡ್ಕೊಂಡು ಈ ಪರೀಕ್ಷೆ ನಡೆಸಲೇಬೇಕು ಅಂತ ಹಠಕ್ಕೆ ಬಿದ್ದು ಬಿಟ್ಟಿದ್ದಾರೆ. ಇದು ಸಹಜವಾಗಿ ಅನುಮಾನ ಮೂಡಿಸ್ತಾ ಇದೆ.
ಸರ್. ಈಗ ಅವ್ರು ಕೆಪಿಎಸ್ಸಿ ಅವ್ರು ಹೇಳ್ಬಿಡಿ ಸರ್, ಎಲ್ಲ ಎಕ್ಸಾಮ್ಸ್ ನಾವು time table event of calendar ಬಿಟ್ಬಿಟ್ಟು ಇವಾಗ ಪ್ರಿಲಿಮ್ಸ್ ಈ ಡೇಟಲ್ಲಿ 27ನೇ ತಾರೀಕು ನಡೆಸ್ತೀವಿ, ನೆಕ್ಸ್ಟ್ ಇದೇ ಡೇಟಲ್ಲಿ ನಾವು ಮೈನ್ಸ್ ಎಕ್ಸಾಮ್ ನಡೆಸ್ಬಿಡ್ತೀವಿ, ನೆಕ್ಸ್ಟ್ ಇದೇ ಡೇಟಲ್ಲಿ ನಾವು ಇಂಟರ್ವ್ಯೂ ಮಾಡ್ತೀವಿ, ಇದೇ ಡೇಟಲ್ಲಿ ಫೈನಲ್ ರಿಸಲ್ಟ್ ಬಿಡ್ತೀವಿ ಅಂತ ಹೇಳ್ಬಿಡ್ಲಿ, ನಾವು ಇಲ್ಲಿಂದನೇ ಹೋಗ್ತೀವಿ ಸರ್. ಬಟ್ ಅವ್ರು ಮಾಡ್ತಾರ ಇದನ್ನ? ಮಾಡಲ್ಲ. ಅವ್ರು ಮಾಡ್ತಾರ ಅಂತ ಹೇಳಿದ್ರೆ ಇದು ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಾ ಇದ್ದಾರೆ ಅಂದ್ರೆ because of money sir. ಇದೊಂದೇ ಎಕ್ಸಾಮ್ಸ್ ಅಲ್ಲ, ಬೇರೆ ಎಕ್ಸಾಮ್ಸ್ ಎಲ್ಲ ಎಷ್ಟೊಂದು ಎಕ್ಸಾಮ್ಸ್ ಇದೆ. ಕರ್ನಾಟಕ ಸರ್ಕಾರ ಎಷ್ಟೊಂದು ನೋಟಿಫಿಕೇಶನ್ ಕಳಿಸಿದೆ ಸರ್ ಇದು ಕೆಪಿಎಸ್ಸಿಗೆ. ಇದು ಯಾಕೆ ಒಂದು ನೋಟಿಫಿಕೇಶನ್ ಬಿಡ್ತಾ ಇಲ್ಲ? Group B, group C, group D ಸಾವಿರಾರು ನೋಟಿಫಿಕೇಶನ್ ಕಳಿಸಿದ್ದಾರೆ. ಆದ್ರೆ ಸಾವಿರಾರು ಇಶ್ಯೂಸ್ ಇದೆ, ಇನ್ನು ನೂರಾರು ಇಶ್ಯೂಸ್ ಇದೆ ಕೆಪಿಎಸ್ಸಿಲಿ. ಅದನ್ನ ಅದ್ರ ಬಗ್ಗೆ ಯಾಕೆ ಕಾಳಜಿ ತೋರಿಸ್ತಾ ಇಲ್ಲ ಇವರು?
ಇದ್ರ ಆಚೆಗೆ ಇನ್ನೊಂದು ಪ್ರಶ್ನೆ ಕೇಳಬೇಕು, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏನ್ ಹೇಳ್ತೀರಿ ಅಂತ. ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೇನೆ ಅಂದ್ರೆ, ವಿಕಾಸ್ ಸುರಳ್ಕರ್ ಅಂತ ಹೇಳಿ ಓರ್ವ ಒಳ್ಳೆ ದಕ್ಷ ಅಧಿಕಾರಿ ಬಂದ್ರು. ನಾವೆಲ್ಲರೂ ಅಂದ್ಕೊಂಡಿದ್ವಿ ಕೆಪಿಎಸ್ಸಿನ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಮಾಡ್ತಾರೆ ಅಂತ ಹೇಳಿ. ಇದ್ದಕ್ಕಿದ್ದ ಹಾಗೆ ಆ ಮನುಷ್ಯನ ವರ್ಗಾವಣೆ ಮಾಡಿಬಿಟ್ರು ವಿರೋಧದ ನಡುವೆಯೂ ಕೂಡ. ಲತಾ ಕುಮಾರಿ ಬಂದ್ರು, ಆಗಲೂ ಒಂದಷ್ಟು ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿತ್ತು, ಏನೋ ಇವರು ಅಭ್ಯರ್ಥಿಗಳ ಪರವಾಗಿ ನಿಂತ್ಕೊಳ್ಬಹುದು ಅಂತ ಒಂದಷ್ಟು ಪ್ರಯತ್ನ ಮಾಡ್ತಾ ಇದ್ರು. ನೀವು ಹೋರಾಟ ಮಾಡಿದ್ರಿ, ಕ್ಯಾಂಪೇನ್ ಮಾಡಿದ್ರಿ, ಅವ್ರನ್ನ ತೆಗೆದು ವರ್ಗಾವಣೆ ಮಾಡಿಬಿಟ್ರು. ಏನಾಗ್ತಿದೆ ಕೆಪಿಎಸ್ಸಿಯಲ್ಲಿ ಅಂದ್ರೆ ಮುಖ್ಯಮಂತ್ರಿಗಳ ಮೇಲೇನೆ ಪ್ರಭಾವ ಬೀರುವಷ್ಟರ ಮಟ್ಟಿಗೆ ಅಲ್ಲಿ ಒಂದಷ್ಟು ಜನ ಕೂತ್ಕೊಂಡಿದಾರಾ? ಏನಾಗ್ತಿದೆ ಕೆಪಿಎಸ್ಸಿಲಿ?
ಸರ್? ಇದೆಲ್ಲ ಕಾರಣ ಅಂದ್ರೆ ಮೂಲ ಕಾರಣ ಹೇಳ್ತೀನಿ ನೋಡಿ ಸರ್. ಮೂಲ ಕಾರಣ because of KPSC secretary concurrent charge ಇರೋದ್ರಿಂದನೇ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇರೋ ಸ್ಟೂಡೆಂಟ್ಸು. ಪ್ಲಸ್ ಇನ್ನೊಂದೇನಪ್ಪ ಅಂದ್ರೆ ಮನಿ, ದುಡ್ಡಿದ್ರೆ ಯಾರನ್ನ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡಿಸ್ಬೋದು ಅನ್ನೋ ಒಂದು ಕಾನ್ಸೆಪ್ಟು ನಮ್ಮ ಸರ್ಕಾರ ಏನಂತ ಹೇಳ್ಬೋದು, ನಾನು ಹೇಳಕ್ಕ ನೀವು ಹೇಳಿದ್ರಿ ಸಿದ್ದರಾಮಯ್ಯ ಸರ್ಗೆ ಅಂತ. ಆ ಸಿದ್ದರಾಮಯ್ಯ ಸರ್ಗೆ ಅವ್ರಿಗೆ ಗೊತ್ತಿದೆಯಾ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಆದ್ರೆ ದುಡ್ಡು ಎಲ್ಲಿಗೆ ತಲುಪಿಸ್ಬೇಕೋ ಅಲ್ಲಿ ತಲುಪಿಸ್ತಾರೆ. ಲಕ್ಷ ಲಕ್ಷ ದುಡ್ಡು, ಕೋಟಿ ಕೋಟಿ ದುಡ್ಡು ತಲುಪಿಸ್ತಾರೆ, ಟ್ರಾನ್ಸ್ಫರ್ ಮಾಡಿಸ್ತಾರೆ. ಅವ್ರಿಗೆ ಬೇಕಾಗಿರೋಂಥವ್ರನ್ನ ಅಧಿಕಾರಿಗಳನ್ನ ಅವ್ರು ಕೇಳ ಅಂತ, ಅವ್ರಿಗೆ ಕೇಳಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ಅಧಿಕಾರಿಗಳನ್ನ ಕೆಪಿಎಸ್ಸಿ ಸೆಕ್ರೆಟರಿ ಆಗಿ ಮಾಡಿಸ್ಕೊಂತಾರೆ. ಇವ್ರಿಗೆ ಯಾರನ್ನ ಬೇಕಾ ಅವ್ರನ್ನ ಹುದ್ದೆ ಮಾರ್ಕೊಂಡು ಸೆಲೆಕ್ಟ್ ಮಾಡ್ಕೊಂತಾರೆ.
ಏನೇ ನಡಿಬೇಕೆಲ್ಲ ನಡೀತಾ ಇದೆ. ಓಕೆ, ಈಗ ನಾನು ಅಭ್ಯರ್ಥಿಗಳ ವಿಚಾರ ನಿಮ್ಮ ಹತ್ರ ಕೇಳ್ತೀನಿ. ಅಂದ್ರೆ ಅಭ್ಯರ್ಥಿಗಳ ಆ ತಯಾರಿ ಪ್ರಕ್ರಿಯೆ ಹೇಗಿರುತ್ತೆ, ಎಷ್ಟು ಒದ್ದಾಡ್ತಾರೆ, ಒಂದು ಸರ್ಕಾರಿ ಕೆಲಸ ಪಡೆಯೋದಕ್ಕೆ ಆ ಪ್ರೋಸೆಸ್ ಇರುತ್ತಲ್ಲ, ತುಂಬಾ ಜನರಿಗೆ ಅರ್ಥ ಆಗಲ್ಲ ಇದು. ತುಂಬಾ ಜನರಿಗೆ ಇದರ ಗಂಭೀರತೆ ಏನು ಈ ಕ್ಷಣಕ್ಕೂ ಅರ್ಥ ಆಗ್ತಿಲ್ಲ. ಯಾಕೆ ಇವರೆಲ್ಲರೂ ಪ್ರತಿಭಟನೆ ಮಾಡ್ತಿದ್ದಾರೆ, ಯಾಕೆ ಈ ಪರಿಯಾಗಿ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ, ಯಾರಿಗೂ ಅರ್ಥ ಆಗ್ತಿಲ್ಲ. ನಾನು ಅದನ್ನೇ ಮತ್ತೆ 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 ಒತ್ತಿ ಹೇಳ್ತಾ ಇರೋದು. ಒಂದು ಸರ್ಕಾರಿ ಕೆಲಸ ಪಡೆಯೋದು ಅದೆಷ್ಟೋ ಜನರ ಕನಸಾಗಿರುತ್ತೆ. ಅದಕ್ಕೋಸ್ಕರ ಹಗಲು ರಾತ್ರಿ ಒದ್ದಾಡ್ತಾರೆ, ಊಟ ಮಾಡಲ್ಲ, ನಿದ್ರೆ ಮಾಡಲ್ಲ, ಎಲ್ಲೋ ಬಂದು ರೂಮ್ ಮಾಡ್ಕೊಂಡು ಒದ್ದಾಡ್ತಿರ್ತಾರೆ. ಅಲ್ಲೆಲ್ಲೋ ಕೂಲಿ ಮಾಡುವಂತ ಪೇರೆಂಟ್ಸು ಅಲ್ಲಿ ಕೂಲಿ ಮಾಡಿ ಮಕ್ಳಿಗೆ ದುಡ್ಡು ಹಾಕ್ತಿರ್ತಾರೆ. ಆ ಮಕ್ಳು ಯಾವ್ದೋ ಕನಸು ಅಂದ್ರೆ ಕನಸು ಕಟ್ಕೊಂಡು ಕೆಲಸ ಸಿಗುತ್ತೆ ಅಂತ ಒದ್ದಾಡ್ತಿರ್ತಾರೆ. ಆ ಕೆಲಸನೂ ಸಿಕ್ಕಿಲ್ಲ ಅಂದ್ಬಿಟ್ರೆ ಆ ಟೈಮ್ ಇರುತ್ತೆ ನೋಡಿ, 2-3 ವರ್ಷಗಳ ಕಾಲ ಸ್ಪೆಂಡ್ ಮಾಡಿರ್ತಾರಲ್ಲ, ಅದು ವೇಸ್ಟ್ ಅವರಿಗೆ. ಒಂದ್ ಕಡೆಯಿಂದ ಕೆಲಸನೂ ಸಿಕ್ಕಿಲ್ಲ ಅಂದ್ರೆ ಭವಿಷ್ಯವೇ ಕಮರಿ ಹೋಗ್ಬಿಡುತ್ತೆ. ಆ ಕಾರಣಕ್ಕೆ ಅದನ್ನು ವಿಶೇಷವಾಗಿ ಕೇಳ್ತೀನಿ, ಎಷ್ಟು ಕಷ್ಟಪಡ್ತಿರ್ತಾರೆ ಅಂತ.
ಸರ್, ಇದು ಇಶ್ಯೂ ಬಂದು ಯಾವ ರೀತಿ ಇದೆ ಅಂದ್ರೆ, UPSC exam ಅನ್ನ ಯಾರು ಪೋಸ್ಟ್ಪೋನ್ ಮಾಡಿ ಅಂತ ಕೇಳಕ್ ಹೋಗಲ್ಲ. ಏನಕ್ಕೆ ಅಂದ್ರೆ ಪ್ರತಿ ವರ್ಷ ಕಂಡಕ್ಟ್ ಮಾಡ್ತಾರೆ, ಅವ್ರಿಗೆ ಎಷ್ಟು ಅವೈಲಬಿಲಿಟಿ ಬೇಕು, ಏನು ಎಷ್ಟು ಸೀಟ್ಸ್ ಅವಶ್ಯಕತೆ ಇದೆ ಅಷ್ಟು ಕರೆಕ್ಟಾಗಿ ಕಂಡಕ್ಟ್ ಮಾಡ್ತಾರೆ. ಇವ್ರದ್ದು ಇಶ್ಯೂ ಬಂದು ಏನಿದೆ ಅಂದ್ರೆ, 5 ವರ್ಷ, 6 ವರ್ಷ, 7 ವರ್ಷಕ್ಕೆ ಒಂದ್ಸಲ ನೋಟಿಫಿಕೇಶನ್ ಆಗುತ್ತೆ. 2017-18 ನೋಟಿಫಿಕೇಶನ್ ಆದ ನಂತರ 2024 ಅಲ್ಲಿ ಈಗ ಏನಕ್ಕೆ ಎಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ತಿದ್ವಿ ಅಂತ ಕೇಳಿದ್ರೆ, 2017-18 ಆದ್ಮೇಲೆ ಪ್ರತಿ ವರ್ಷ ಬಿಟ್ಟಿದ್ರೆ ಪ್ರತಿ ವರ್ಷ ಓದ್ತಾ ಇದ್ರು. ಯಾರಿಗೆಲ್ಲ ಏನೋ ಎಕ್ಸಾಮ್ ಬರೆದು ಪಾಸ್ ಆಗುವಂತ ಶಕ್ತಿ ಇತ್ತು ಅವರೆಲ್ಲ ಪಾಸ್ ಆಗಿ ಹೋಗ್ತಿದ್ರು. ಆದ್ರೆ 2020 ಪ್ರಿಲಿಮ್ಸ್ ಆದ ನಂತರ 4 ವರ್ಷ ಆದ ನಂತರ ಬರಿಬೇಕು. ಅಲ್ಲಿಗೆ 4 ವರ್ಷ ಕೂಡ ಬರೀ KPSC ಒಂದು ಎಕ್ಸಾಮ್ ಓದ್ಕೊಂಡು ಕೂರ್ಲಿಕ್ಕೆ ಆಗುತ್ತಾ? ಪ್ರತಿ ವರ್ಷ ಮಾಡಿದ್ರೆ ಏನೋ ಒಂದು ವರ್ಷ ಟ್ರೈ ಮಾಡ್ತಾರೆ, 2 ವರ್ಷ ಟ್ರೈ ಮಾಡ್ತಾರೆ, 3 ವರ್ಷ ಟ್ರೈ ಮಾಡ್ತಾರೆ. ಇವರು 4 ವರ್ಷಕ್ಕೆ ಒಂದ್ಸಲ ಎಕ್ಸಾಮ್ ಮಾಡ್ತಾರೆ ಅಂದ್ರೆ ಫಸ್ಟ್ ಟೈಮ್ ಏನೋ ಟ್ರೈ ಮಾಡ್ತಾರೆ, ಅದಾದ್ಮೇಲೆ ಮತ್ತೆ 4 ವರ್ಷ ಟ್ರೈ ಮಾಡ್ಬೇಕು ಅಂದ್ರೆ ಮನೇಲಿ ಯಾರಾದ್ರೂ ಮುಗಿತಾರೆ. ಅದಕ್ಕೆ ನಾರ್ಮಲ್ ಆಗಿ ಏನ್ ಮಾಡ್ತಾರೆ ಅಂದ್ರೆ ಬೇರೆ ಯಾವ್ದನ್ನ ಕೆಲಸ ಮಾಡ್ತಾರೆ, ಪ್ರೈವೇಟ್ ಜಾಬಲ್ಲಿ ಮಾಡ್ತಿರ್ತಾರೆ, ಬೇರೆ ಏನೋ ಕೆಲಸ ಮಾಡ್ತಿರ್ತಾರೆ. ಆದ್ರೆ ಇವ್ರು ಏನ್ ಮಾಡ್ತಾರೆ, ಯಾವಾಗ ನೋಟಿಫಿಕೇಶನ್, ಈ ನೋಟಿಫಿಕೇಶನ್ ಆಗುತ್ತೆ ಅಂತ ನಮಗೆ ಮೊದಲ ಬಾರಿಗೆ ಅನ್ಸಿದ್ ಯಾವಾಗ ಅಂದ್ರೆ ಹೋದ ವರ್ಷ ಆಗಸ್ಟ್ ಅಲ್ಲಿ, ಅದಕ್ಕಿಂತ ಹಿಂದೆ ಅನ್ಸಿತ್ತು, ಈ ಆಗಸ್ಟ್ ಅಲ್ಲಿ ಈ ವೀಕ್ ಆಗುತ್ತೆ, ಆ ವೀಕ್ ಆಗುತ್ತೆ, ಈ ವೀಕ್ ಆಗುತ್ತೆ, ಆ ವೀಕ್ ಆಗುತ್ತೆ ಅಂತೇಳಿ 6 ತಿಂಗಳಾದ್ಮೇಲೆ ಫೆಬ್ರವರಿಯಲ್ಲಿ ಹಾಕಿದ್ರು. ಈಗ ಫೆಬ್ರವರಿಯಲ್ಲಿ ಯಾವಾಗ ನೋಟಿಫಿಕೇಶನ್ ಓಡಿಸ್ತಾ ಇತ್ತು ಅವಾಗ ಒಂದಿಷ್ಟು ಜನ ಏನ್ ಮಾಡ್ತಾರೆ, ಅವ್ರು ಮಾಡ್ತಿರುವಂತ ಕೆಲಸವನ್ನು ಬಿಟ್ಟು ಇದ್ರ ಓದೋ ಕಡೆ ಗಮನ ಹರಿಸ್ತಾರೆ. ಆದ್ರೆ ಒಂದು ಸಲ ಫೆಬ್ರವರಿ 6ಗೆ ನೋಟಿಫಿಕೇಶನ್ ಬಿಟ್ಬಿಟ್ಟು ಇವರು ಏನು May 5 ಬರೀರಿ ಅಂದ್ರೆ 50 ದಿನ, 55 ದಿನ, 60 ದಿನ ಕೊಟ್ಬಿಟ್ಟು ಎಕ್ಸಾಮ್ ಬರೀ ಅಂದ್ರೆ ಬರೀದಕ್ಕಾಗುತ್ತಾ? ಇಲ್ಲಿ ಯಾವುದೋ ಒಂದು ಅಥವಾ ಎರಡು ಪೇಪರ್ಗಳಿರಲ್ಲ ಸರ್. ಇಲ್ಲಿ ಪೇಪರ್ ಎರಡು ಇರ್ಬೋದು, ಬಟ್ ಅದ್ರ ಒಳಗಡೆ ಇಶ್ಯೂ ಬಂದು ಯಾವುದು ಹಿಸ್ಟ್ರಿ ಇರುತ್ತೆ, ಅದು ಯಾವ್ದು ಅಂತ ತಗೊಂಡೋಗಿರ್ತಾರೆ, ಕರ್ನಾಟಕ ಹಿಸ್ಟ್ರಿ ಇರುತ್ತೆ, ಏನ್ಷಿಯಂಟ್ ಇರುತ್ತೆ, ಮೆಡಿವಲ್ ಇರುತ್ತೆ, ಅಥವಾ ಜಿಯೋಗ್ರಫಿ ಅಂತ ಬಂದಾಗ ಕರ್ನಾಟಕ ಜಿಯೋಗ್ರಫಿ ಇರುತ್ತೆ, ಇಂಡಿಯನ್ ಜಿಯೋಗ್ರಫಿ ಇರುತ್ತೆ, ವರ್ಲ್ಡ್ ಜಿಯೋಗ್ರಫಿ ಇರುತ್ತೆ, ಪೊಲಿಟಿ ಕಾನ್ಸ್ಟಿಟ್ಯೂಷನ್ ಇರುತ್ತೆ, ಎಕನಾಮಿ ಇರುತ್ತೆ. ಈ ತರ ಎಲ್ಲ lot of subjects, more than 10 subjects ಜಾಸ್ತಿ ನಾವು ಓದಬೇಕಾಗುತ್ತೆ. ಪಾಪ ಏನು ಹಗಲು ರಾತ್ರಿ ಅಂತ ಕಷ್ಟಪಟ್ಟು ಓದ್ ಬಂದಿರ್ತಾರೆ, ಇವರಿಗೆ ಕರೆಕ್ಟಾಗಿ ಎಕ್ಸಾಮ್ ಅನ್ನು ಬರೀಲಿಕ್ಕೆ ಅವಕಾಶ ಮಾಡ್ಕೊಡ್ತಿಲ್ಲ. ಇಲ್ಲಿ ತೊಂದರೆ ಮಾಡ್ತಿರೋದು ಯಾರು ವಿದ್ಯಾರ್ಥಿಗಳಲ್ಲ, ಇಲ್ಲಿ ತೊಂದರೆ ಆಗ್ತಿರೋದು ವಿದ್ಯಾರ್ಥಿಗಳಿಗೆ. ಯಾರಿಂದ ಅಂತ ಕೇಳಿದ್ರೆ KPSC ಮತ್ತೆ ಸರ್ಕಾರದಿಂದ ತೊಂದರೆ ಆಗ್ತಿರುವಂತದ್ದು. ಒಂದು ಡೇಟಾನ ಕರೆಕ್ಟ್ ಫಿಕ್ಸ್ ಮಾಡಿದ್ರೆ ಯಾರು ಸರ್ ಬಂದು ಕೊಡ್ತಾ ಇದ್ರೆ? ಹಿಂಗೇನಾದ್ರೂ ಇವರು ಕರೆಕ್ಟ್ ಡೇಟಾನ ಫಿಕ್ಸ್ ಮಾಡಿದ್ರೆ UPSC exam ಯಾವ ರೀತಿ ಎಲ್ಲರೂ ಬಾಯಿ ಮುಚ್ಕೊಂಡ್ ಬರೀತಾರೋ ನಾವು ಅದೇ ರೀತಿ ಹೋಗಿ ಬರೀತಾ ಇದ್ವಿ. ನಾವು ಈ ರೀತಿ ಬಂದು ಬೀದಿಗಿಳಿದು ನಾವೇ ಪ್ರತಿಭಟನೆ ಮಾಡಬೇಕು ಅಂತ ಬಂದಿರೋ ವಿಷಯ ಏನಕ್ಕೆ ಅಂತ ಕೇಳಿದ್ರೆ ಕರೆಕ್ಟ್ ಡೇಟ್ ಫಿಕ್ಸ್ ಮಾಡಿಲ್ವಲ್ಲ, ಅದು ಒಂದೇ ಒಂದು ಕಾರಣಕ್ಕೋಸ್ಕರ.
ಓಕೆ, ಈ ವ್ಯವಸ್ಥೆ ನೋಡಿದಾಗ ಏನ್ ಅನ್ಸುತ್ತೆ ನಿಮಗೆ? ಈ ಸರ್ಕಾರ ನಡ್ಕೊಳ್ಳುವಂತ ರೀತಿ ಅಂದ್ರೆ ತೀರಾ ಒರಟುತನ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಪರೀಕ್ಷೆ ಬರಿಬೇಕಾದವ್ರು ನೀವು ಮತ್ತೆ ಮತ್ತೆ ಹೇಳ್ತಿದ್ರಿ ನೀವೆಲ್ಲರೂ ಪೋಸ್ಟ್ ಪೋನ್ ಮಾಡಿ ಅಂತ. ಹೆಚ್ಚು ಕಡಿಮೆ ಒಂದು 2,10,000 ಜನ ಬರಿತಾ ಇದ್ದೀರಿ, ಪೋಸ್ಟ್ ಪೋನ್ ಮಾಡಿ ಬೇಡ, ಈ ಡೇಟಲ್ಲಿ ಏನೋ ಸಮಸ್ಯೆ ಇದೆ ಎಲ್ಲವೂ ಹೇಳ್ತಾ ಇದ್ದೀರಿ. ಆದ್ರೂ ಒರಟುತನ, ಆ ದಪ್ಪ ಚರ್ಮ, ಅಥವಾ ಇನ್ನೇನೋ ಅಲ್ಲಿ ನಡೆಸಬೇಕು ಅನ್ನುವಂತ ಯೋಚನೆ, ಬರೀ ಅವ್ರದ್ದು ಸ್ವಾರ್ಥ, ಈ ವಿದ್ಯಾರ್ಥಿಗಳು ರಾಜ್ಯ ಜನ ಹಾಳಾದ್ರೂ ಅಡ್ಡಿಲ್ಲ ಅನ್ನುವಂಥ ಮನಸ್ಥಿತಿ, ಇದೆಲ್ಲ ನೋಡಿದಾಗ ಏನನ್ಸುತ್ತೆ ಈ ವ್ಯವಸ್ಥೆ ನೋಡಿದಾಗ ನಿಮ್ಮೆಲ್ಲರಿಗೂ?
ಸರ್, ಅದು ವ್ಯವಸ್ಥೆ ಇರೋದೇ ಹೆಂಗೆ. ಇನ್ನೊಂದು ಪಾಯಿಂಟ್ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನಿಲ್ಲಿ ಬಂದಿರೋದು ನಾನು ಒಬ್ಬನಿಗೋಸ್ಕರ ಅಲ್ಲ, ಅಥವಾ ನಾವಿಲ್ಲಿ ಬಂದಿರೋದು ನಾವು ಇಷ್ಟು ಜನಕ್ಕೋಸ್ಕರ ಅಲ್ಲ. ನಾವು ಇಷ್ಟು ಜನ ಇಲ್ಲಿ ಬಂದಿರೋದು ಈ ಬಾರಿ ಆದರೂ ಕೂಡ ಆ ಒಂದು ಸಿಸ್ಟಮನ್ನು ಚೇಂಜ್ ಮಾಡಬೇಕು ಅಂತ. ಏನಕ್ಕೆ ಅಂದರೆ KPSC ಅನ್ನೋದು ಯಾವ ರೀತಿ ಕೂತಿದೆ ಅಂದರೆ ಪಡಂಭೂತವಾಗಿ ಒಂದು ಭ್ರಷ್ಟಾಚಾರ ಸಂಸ್ಥೆಯಾಗಿ ಯಾರು ಕೂಡ ಅದನ್ನು ಅಲ್ಲಾಡ್ಸೋದಕ್ಕಾಗೋದಿಲ್ಲ ಅಂತ ಕೂತಿದ್ದಾರೆ. ಬಟ್ ಒಂದು ನೆನಪಿರಲಿ, ಗವರ್ನರ್ ಏನಾದರೂ ಕೇರಳ ಗವರ್ನರ್ ಥರ ಕರ್ನಾಟಕ ಗವರ್ನರ್ ಪ್ರೊಆಕ್ಟಿವ್ ಆದರೆ, ನಾವೇನಾದರೂ ಗವರ್ನರ್ ರಿಕ್ವೆಸ್ಟನ್ನು ಮಾಡಿ ಗವರ್ನರ್ ಅದನ್ನು ಅಕ್ಸೆಪ್ಟ್ ಮಾಡಿದ್ರೆ, ಗವರ್ನರ್ KPSC ಎಕ್ಸಾಮನ್ನು ಕಂಡಕ್ಟ್ ಮಾಡಿ ಅಂತೇಳಿ UPSC ಅನ್ನು ಕೇಳ್ಕೊಂಡ್ರೆ UPSC ಅವರು ಬಂದು KS ಎಕ್ಸಾಮನ್ನು ಕಂಡಕ್ಟ್ ಮಾಡ್ಬೋದು. ಗೊತ್ತಿಲ್ಲ ಅಂತ ಅನ್ಕೋಬೇಡಿ, ಹುಡುಗರಿಗೆಲ್ಲ ಗೊತ್ತಿದೆ ಅಂತ. ಏನು ಕೀಳ ಮಟ್ಟಕ್ಕೆ, ಹೀನಾಯ ಮಟ್ಟಕ್ಕೆ KPSC ಇಳಿಬಾರ್ದು. ಏನಕ್ಕೆ ಆ ಸಂಸ್ಥೆ ಹಂಗಿದೆ ಅಂತ ಹೇಳಿ ಆ ಸಂಸ್ಥೆ ಹಂಗೆ ಇರಬೇಕು ಅಂತ ನಾವು ಬಿಡೋದಕ್ಕಾಗಲ್ಲ. ಅಟ್ಲೀಸ್ಟ್ ಯಾವಾಗಲೂ ಚೇಂಜ್ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ನಾವಾದ್ರೂ ಟ್ರೈ ಮಾಡೋಣ, ನಾವು ಒಂದು ಬಾರಿ ಆದರೂ ಟ್ರೈ ಮಾಡೋಣ. ಈ ಬಾರಿ ಅದನ್ನು ಆಗಲಿಲ್ಲ ಅಂದ್ರೆ ಮತ್ತೆ ಯಾವ ಬಾರಿ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಮತ್ತೆ ಚರ್ಚೆ ಆಗುತ್ತೆ ಅಂತ ನಂಬಿಕೆ ಅಂತೂ ನನಗಿಲ್ಲ. ಆ ಕಾರಣಕ್ಕೆ ಸಾಧ್ಯ ಆದಷ್ಟು ಕೂಡ ಆ ಒಂದು ಸಂಸ್ಥೆಯಲ್ಲಿ ಚೇಂಜ್ ಆಗಬೇಕು. ಅವೆಲ್ಲ ಕಾಂತಕುಮಾರ್ ಮಾತಾಡ್ತಾ ಹೇಳಿದ್ರು, ಇವರು ದುಡ್ಡು ಕೊಟ್ಟರೆ ಯಾರು ಬೇಕಾದ್ರು ಏನೋ ಎತ್ತಂಗಡಿ ಮಾಡ್ತಾರೆ ಹಂಗೆ ಅಂತ. ಸಾಧ್ಯ ಆದ್ರೆ ನಾವೆಲ್ಲರೂ ಅಪ್ಲಿಕೇಶನ್ ಹಾಕಿದೀವಲ್ಲ 2,11,000 ಜನ.
ಮಾನಸಿಕವಾಗಿ ತುಂಬಾ ಹಿಂಸೆ ಆಗ್ತಾ ಇದೆ. ಒಂದು ಸಲನೂ ಕರೆಕ್ಟಾಗಿ ಇವರು ಎಕ್ಸಾಮ್ ಟೈಮ್ ಟೇಬಲ್ನ ನಮಗೆ ಕೊಟ್ಟಿಲ್ಲ. ಫಸ್ಟ್ ಹೇಳ್ದಂಗೆ ಈ ಪಂಚವಾರ್ಷಿಕ ಯೋಜನೆಗಳಂತೀವಲ್ಲ, ಆ ರೀತಿ 5 ವರ್ಷಕ್ಕೊಂದ್ಸಲ 6 ವರ್ಷಕ್ಕೊಂದ್ಸಲ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಈ ಎಕ್ಸಾಮ್ ಕಂಡಕ್ಟ್ ಮಾಡಿಬಿಟ್ಟು ಈ ಅಪ್ಲಿಕೇಶನ್ ಬಿಟ್ಟಾಗ ನಮಗೆಲ್ಲ 6 ಮಂತ್ಸ್ ಸಿಕ್ತು. ಆದರೆ 17-18 ಬ್ಯಾಚ್ ಅವ್ರಿಗೆ 1 ತಿಂಗಳು ಮಾತ್ರ ಅಷ್ಟೇ ಟೈಮ್ ಸಿಕ್ಕಿರೋದು. ಕೊನೆದೇ ಅವ್ರಿಗೆ ಇದು ಲಾಸ್ಟ್ ಅಟೆಂಪ್ಟ್ ಬೇರೆ ಆಗುತ್ತೆ. ಆದ್ರಿಂದ ಅವ್ರು ತುಂಬ ತೊಂದರೆಗೀಡಾಗ್ತಾ ಇದ್ದಾರೆ. ಮತ್ತೆ ಅವ್ರಿಗೊಂದು ಅವಕಾಶ ಕೊಡಬೇಕು. ಏನು ಸಂವಿಧಾನದಲ್ಲಿ ಎಲ್ರಿಗೂ ಒಂದು ಸಮಾನ ಅವಕಾಶ ಇದೆಯೋ, ಓದೋಕೆ ಕೂಡ ಎಲ್ಲರಿಗೂ ಅದು ಒಂದು ಫಂಡಮೆಂಟಲ್ ರೈಟ್. ಎಲ್ರಿಗೂ ಸಹ ಸಮಾನವಾದಂಥ ಓದಿ ಅವಕಾಶ, ಓದಿ ಅದ್ರ ಜೊತೆಗೆ ಪರೀಕ್ಷೆ ಬರಿಬೇಕಾಗಿರೋದು. ಸೊ ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಜೊತೆಗೆ ಇನ್ನೊಂದೇನಂದ್ರೆ, ಒಂದು ತಿಂಗಳು ಮುಂಚೆನೆ ಪ್ರಶ್ನೆ ಪತ್ರಿಕೆಯನ್ನ ಪ್ರಿಂಟ್ ಮಾಡಿದೀವಿ ಅಂತ KPSC ಅವರೇ ಹೇಳಿರೋದು. ಸೊ ಅದು ಕೂಡ ನಮಗೆ ಒಂದು ಅನುಮಾನಕ್ಕೆ ಈಡಾಗಿದೆ. ಅನುಮಾನ ಬರ್ಲಿಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ, ನಮ್ಮ KPSC history ತೆಗೆದ್ರೇನೆ ಗೊತ್ತು ಅವ್ರು ಎಂತ ಎಂತ ಹಗರಣಗಳು ಮಾಡಿದ್ದಾರೆ. ಅದರಿಂದನೇ ನಮ್ಗೊಂದು ಅನುಮಾನ ಬಂದಿರುವಂಥದ್ದು. ಸೊ ಅದರಿಂದ ನಾವೆಲ್ಲರೂ ಏನ್ ಕೇಳ್ಕೊಂತ ಇದೀವಿ ಅಂದ್ರೆ, ಈ ಸಲ ಎಕ್ಸಾಮ್ನ ಕನಿಷ್ಠ ಒಂದು ತಿಂಗಳ ಮೇಲೆ ಆದ್ರೂ ನಮಗೆ ಪೋಸ್ಟ್ಪೋನ್ ಮಾಡಿ 17-18 ಬ್ಯಾಚ್ ಅವ್ರಿಗೆ ಸಮಾನವಾಗಿ ಅವಕಾಶ ಸಿಕ್ಕಿ ಅವರು ಪರೀಕ್ಷೆ ಬರಿಬೇಕು ಅನ್ನೋದು ನಮ್ಮ ಎಲ್ಲರ ಒಂದು ನಿರೀಕ್ಷೆ ಇದೆ ಸರ್.